Hi friends, good morning, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ಇದು 2 ಡೇಸ್ ಬ್ಯಾಕಿಂದು ವೀಡಿಯೋ ನೋಡಿ. ಏನಂತಂದರೆ, ಅವತ್ತಿನ ದಿನದಲ್ಲಿ ನಾವು ಇನ್ವರ್ಟ್ರ್ ಬ್ಯಾಟ್ರಿ ಅದೆಲ್ಲ ತರಿಸಿದ್ವಿ ನೋಡಿ. ಯಾಕಂದರೆ ಭಾಳ ದಿನಗಳಾಯಿತು, ಕಲೆಕ್ಷನ್ ಕೊಡಿಸ್ಬೇಕು ಅನ್ನೋದು ಭಾಳ ಇತ್ತು. ಬಟ್ ತೊಗೊಂಡು ಬಂದು ಸೆಟ್ ಮಾಡಿರೋದಾಗಿರಲಿಲ್ಲ. ಅಮೌಂಟೆಲ್ಲ ಕೊಟ್ಟಿದ್ರಂತೆ ನಮ್ಮ ಮನೆಯವರು. ಅವರು ಕೂಡ ಶಾಪ್ನವ್ರು ಊರಿಗೆ ಹೋಗಿದ್ರಂತೆ. ಹಾಗಾಗಿ ಇವತ್ತಿನ ದಿನದಲ್ಲಿ ಬಂದವರು ಇನ್ವರ್ಟ್ರದ್ದೆಲ್ಲ ಕಲೆಕ್ಷನ್ ಅದೆಲ್ಲ ಕೊಟ್ಬಿಟ್ಟು ಹೋಗ್ತಾ ಇದ್ದಾರೆ. ಯಾಕಂದರೆ ಈಗ ತುಂಬ ಕರೆಂಟ್ ತೆಗಿತಾ ಇದ್ದಾರೆ ಫ್ರೆಂಡ್ಸ್. ಹಾಗಾಗಿ ಭಾಳ ದಿನಗಳಿಂದ ತೊಗೋಬೇಕನ್ನೋದೊಂದಿತ್ತು ಅಂತ ಹೇಳಿದ್ನಲ್ಲ, ಹಾಗಾಗಿ ಇವತ್ತು ಬಂದೆಲ್ಲ ಕನೆಕ್ಟ್ ಮಾಡಿ ಹೋಗ್ತಾ ಇದ್ದಾರೆ. ಬಟ್ ಒಂದು 2 ಡೇಸ್ ಇದಕ್ಕೆ ಹಾಕಿದ ಮೇಲೆ ಒಂದು 2 ಡೇಸ್ ಮಾತ್ರ ಕರೆಂಟ್ ಜಾಸ್ತಿನೇ ತೆಗ್ದಿರಲಿಲ್ಲ ನೋಡಿ. ಹಾಗೆ ಅಲ್ಲ, ಯಾಕಂದರೆ ನಾವು ಕರೆಂಟ್ ಹೋಗುತ್ತಾ ಹೋಗುತ್ತಾ ಅನ್ನೋ ಟೈಮ್ನಲ್ಲಿ ಹೋಗೋದಿಲ್ಲ. ಈಗ ಏನು ಮಳೆ ಇಲ್ಲ ಏನಿಲ್ಲಪ್ಪ ಅಂದರೂ ಕೂಡ ಮಧ್ಯಾಹ್ನ ಟೈಮ್ ತುಂಬ ತೆಗಿತಿದ್ರು ಕರೆಂಟೆಲ್ಲ. ಹಾಗಾಗಿ ಈಗ ಕನೆಕ್ಟ್ ಎಲ್ಲ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಇಬ್ಬರು ಬಂದಿದ್ದರು ವರ್ಕರ್ಸು, ವರ್ಕ್ ಮಾಡೋರು. ಹಾಗಾಗಿ ಅದು ಕಲೆಕ್ಷನ್ ಎಲ್ಲ ಕೊಡೋದು ಸ್ವಲ್ಪ ಪ್ರಾಬ್ಲಮ್ ಆಯ್ತು ನೋಡಿ. ಯಾಕಂತಂದರೆ ಈಗೇನು ಅಲ್ಲಿ ಕನೆಕ್ಷನ್ ಕೊಡ್ತಾ ಇದ್ದಾರಲ್ಲ, ಅಲ್ಲಿ ಬಂದು ನಕ್ಷ್ ಮುಟ್ತಾನಂತ ಹೇಳಿಬಿಟ್ಟು ನಾವು ಏನು ಮನೆಗೆ ಕರೆಂಟಿನ ಕೆಲ್ಸಕ್ಕೆ ಬಂದಿದ್ರಲ್ಲ, ಅವಾಗ ನಾವು ಇಲ್ಲ ವಯರ್ದೆಲ್ಲ ಕನೆಕ್ಷನ್ ತೆಗೆದ್ಬಿಡಿ, ಯಾಕಂತಂದರೆ ನಕ್ಷು ಸ್ವಲ್ಪ ಮುಟ್ತಾ ಇರ್ತಾನೆ ಅಂಥೇಳಿ ಹೇಳಿದ್ವಿ ನಾವು. ಹಾಗಾಗಿ ಅವರು ಡೈರೆಕ್ಟಾಗಿ ಕನೆಕ್ಷನ್ನೆಲ್ಲ ಕೊಟ್ಬಿಟ್ಟು ಆನ್ ಮಾಡಿದರು. ಅವ್ರು ಯಾಕೆ ಆನ್ ಆಗ್ತಾಯಿಲ್ಲ, ಇದು ಎಲ್ಲ ಹೊಸದು ಬ್ಯಾಟ್ರಿ ಎಲ್ಲ ಚೆನ್ನಾಗಿದೆ, ಕಂಪ್ನಿದೇ ಹಾಕಿದ್ದೀವಿ ನಾವು, ಯಾಕೆ ಆಗ್ತಾಯಿಲ್ಲ ಅಂತೇಳಿ ಮತ್ತೆ ಅವರು ನಮ್ಮ ಮನೆಯವರಿಗೆ ಇದ್ದಿಲ್ಲ ನೋಡಿ, ನಮ್ಮ ಮನೆಯವರು ಊರಿಗೆ ಹೋಗಿದ್ದರು. ಹಾಗಾಗಿ ಅವ್ರಿಗೆ ಫೋನ್ ಮಾಡಿಬಿಟ್ಟು ಕೇಳಿದರು, ಇಲ್ಲ ಅದೇನಾರ ಸ್ವಿಚ್ ಬೋರ್ಡ್ನಲ್ಲಿ ಪ್ರಾಬ್ಲಮ್ ಏನಾರು ಇದೆಯಾ ನೋಡಿ ಚೆಕ್ ಮಾಡಿ ಅಂತ ಹೇಳಿದರು. ನೋಡಿದ ತಕ್ಷಣ ಅದು ಸ್ವಲ್ಪ ಕನೆಕ್ಷನ್ ಎಲ್ಲ ತೆಗ್ದಿದ್ದಿತ್ತು, ನನಗೂ ಕೂಡ ನೆನಪಿರಲಿಲ್ಲ ನೋಡಿ. ಹಾಗಾಗಿ ಅವರಿಗೆ ಹೇಳೋದು ಮರ್ತೋಗ್ಬಿಟ್ಟಿದ್ದೆ ನಾನು. ನಮ್ಮ ಮನೆಯವ್ರ ಫೋನ್ನಾಗ ಹೇಳಿದ ತಕ್ಷಣ ಅವ್ರು ಮತ್ತೆ ಕನೆಕ್ಷನ್ ಎಲ್ಲ ಸರಿ ಮಾಡಿಬಿಟ್ಟು ಎಲ್ಲ ಇನ್ವರ್ಟ್ರದ್ದು ಅದೆಲ್ಲ ಚೆಕ್ ಮಾಡಿಬಿಟ್ಟು ಕರೆಂಟು ಅಂದರೆ ಮೇನ್ ಸ್ವಿಚ್ ಆಫ್ ಮಾಡಿಬಿಟ್ಟು ಇನ್ವರ್ಟ್ರ್ ಮೇಲೆ ನಡೀತದ ಇಲ್ಲ ಅಂತ ಹೇಳಿ ನೋಡಿ ಎಲ್ಲ ಕನೆಕ್ಷನ್ ಎಲ್ಲ ಕೊಟ್ಟರು ನೋಡಿ. ನಮಗೂ ಖುಷಿ ಆಯಿತು, ಯಾಕಂತಂದರೆ ಕರೆಂಟ್ ತುಂಬ ಹೋಗ್ತಾಯಿತ್ತು. ಮಧ್ಯಾಹ್ನ ಬೆಳಗ್ಗೆ ಎಲ್ಲ ಸುಧಾರಿಸ್ಕೋಬೋದು ನೋಡಿ. ನೈಟ್ ಟೈಮ್ ಏನಾದರೂ ಮಧ್ಯರಾತ್ರಿ ಎಲ್ಲ 1 ಗಂಟೆ 2 ಗಂಟೆ ಕರೆಂಟ್ ತೆಗೆದ್ರೆ ಒಂದು 2 ಅವರ್ಸ್ ಎಲ್ಲ ತೆಗೆದುಬಿಡ್ತಾಯಿದ್ರು. ಹಾಗಾಗಿ ನಮಗೂ ಕೂಡ ತುಂಬ ಸೆಕೆ ಅದೆಲ್ಲ ಆಗ್ತಾಯಿತ್ತು. ಯಾಕಂದರೆ ವಿಂಡೋ ಅದೆಲ್ಲ ಓಪನೇ ಮಾಡ್ತಿರಲಿಲ್ಲ ನೋಡಿ ನಾವು ನೈಟ್ ಟೈಮು. ಯಾಕಂದರೆ ತುಂಬ ಗಾಳಿ ಅದೆಲ್ಲ ಬರುತ್ತಾ, ಇಲ್ಲಾಂದರೆ ಸೊಳ್ಳೆಗಳು ಅದೆಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಕೂಡ ತೆಗಿತಾ ಇರಲಿಲ್ಲ.
ಈಗ ಬ್ಯಾಟ್ರಿ ಒಂದೇ ನೋಡಿ ಹೊಸದಿತ್ತು, ಮೇಲಿದೇನು ಒಂದು ಕರೆಂಟಿಂದು ಕಲೆಕ್ಷನ್ ಇದೆಯಲ್ಲ ಅದು ಕೂಡ ಸ್ವಲ್ಪ ಕೆಳಗಿನ ಮನೆಯದೇ ಇತ್ತು ನೋಡಿ. ಹಾಗಾಗಿ ಎರಡೂದು ಕಲೆಕ್ಷನ್ ಈಗ ಕೊಡಿಸ್ಬಿಟ್ಟು ರೆಡಿ ಮಾಡ್ತಾಯಿದ್ದಾರೆ ಅವರು. ತುಂಬ ಕೆಳಗ ಮೇಲೆ ಎಲ್ಲ ಓಡಾಡಿದ್ರು ನೋಡಿ. ಅಂದರೆ ಕೆಳಗಿನ ಮನೆ ಕಲೆಕ್ಷನಿಂದ ಆಫ್ ಮಾಡಿಬಿಟ್ಟು ಮೇನ್ ಸ್ವಿಚ್ಚು ಮೇಲುಗಡೆ ಎಲ್ಲ ಕನೆಕ್ಷನ್ ಕೊಡಬೇಕಲ್ಲ, ಅವರು ಕೂಡ ಒಂದು 2-3 ತಾಸನೇ ಆಯ್ತು ನೋಡಿ. ಯಾಕಂತಂದರೆ ಅವ್ರು ಬಂದು ಸ್ವಲ್ಪ ಕಲೆಕ್ಷನ್ ಕೊಟ್ಟ ತಕ್ಷಣವೇ ಕರೆಂಟ್ ಅದೆಲ್ಲ ಹೋಗ್ಬಿಡ್ತು ನೋಡಿ. ಹೋಗಿ ಒಂದು ಹಾಫ್ ಆನ್ ಅವರಿಗೆ ಬಂತು, ಮತ್ತು ಅವರು ವೇಟ್ ಮಾಡಿದರು, ಮತ್ತು ಹೊರಗಡೆ ಹೋಗಿ ಬಂದರು. ಹೀಗೆ ಒಂದು 2-3 ತಾಸು ಆದ ನಂತರ ಫೈನಲಾಗಿ ನಮ್ಮ ಮನೆಗೆ ಇನ್ವರ್ಟ್ರ್ ಬಂತಂತ ಕೂಡ ಹೇಳ್ಬೋದು ನೋಡಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಬಾಕ್ಸ್ ಕೂಡ ತರಿಸ್ಬಿಟ್ಟಿವಿ ನಾವು ಇಮಿಡಿಯೇಟ್ಲಿ. ಅವ್ರ ಜೊತೆಗೆ ಫೋನಲ್ಲಿ ಹೇಳಿದ್ವಿ, ಮೇಡಮ್ ನೀವು ಮನೇಲಿದ್ದರೆ ನಾವು ಬರ್ತೀವಿ ಅಂತ ಹೇಳಿದ್ರಂತ. ಹಾಗಾಗಿ ಇನ್ವರ್ಟ್ರ್ ಬಾಕ್ಸ್ ಕೂಡ ತೊಗೊಂಡು ಬಂದುಬಿಡಿ ನಿಮ್ಮ ಶಾಪಲ್ಲಿದ್ದರೆ, ಅದರದ್ದು ಕೂಡ ಅಮೌಂಟ್ ತೊಗೊಂಡು ಹೋಗಂತ್ರೆ ಅಂತ ಹೇಳಿದ್ವಿ ನೋಡಿ. ಈ ರೀತಿಯಾಗಿ ಫೈನಲಾಗಿ ಎಲ್ಲ ರೆಡಿ ಆಯಿತು. ನಮಗೂ ಕೂಡ ಖುಷಿ ಆಯ್ತು ನೋಡಿ. ಹೇಳಿದ್ನೆಲ್ಲ ಸ್ವಲ್ಪ ಹಳೇದಿತ್ತಿದು, ಕೆಳಗಿನ ಮನೆಯದೇ ಸ್ವಲ್ಪ ರಿಪೇರಿ ಮಾಡಿಸಿ ನಾವು ಕೂಡ ಅದನ್ನ ಹಾಕ್ಸಿದ್ವಿ. ಕೆಳಗಡೆ ಎರಡು ಏನು ಬ್ಯಾಟ್ರಿ ಮಿಷನ್ ಏನಿದೆಯಲ್ಲ ಎರಡು ಹೊಸ್ದಾಗೇ ಇದ್ದು ನೋಡಿ. ನೋಡಿ ಹೇಳಿದ್ನೆಲ್ಲ ಆವಾಗಲೇ ನಾನು, ಎಲ್ಲ ಕನೆಕ್ಷನ್ ಕೊಟ್ಟ ನಂತರ ಅದು ಸರಿಗೆ ಬರಲಿಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಅದೆಲ್ಲ ಸ್ವಿಚ್ ಬೋರ್ಡ್ನಾಗೆಲ್ಲ ತೆಗೆದು ಮತ್ತೆ ಎಲ್ಲ ಸರಿಗೆ ಮಾಡಿ ಇಟ್ಟರು ನೋಡಿ. ಅದಾದ ನಂತರ ನಾನು ಯಾವುದೇ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ ನೋಡಿ. ಇದು ಸಾಯಂಕಾಲ ಟೈಮ್ ಅಂದರೆ 7:30 ಹಿಂಗಾಗಿತ್ತು ನೋಡಿ. ಅಣ್ಣನ ಮನೆಗೆ ಹೋಗ್ತಾಯಿದ್ವಿ. ಯಾಕೆ ಅಂತಂದರೆ ಅಣ್ಣನ ಮೊಮ್ಮಕ್ಕಳಿಗೆ ಇಬ್ಬರಿಗೂ ಕೂಡ ಮೊನ್ನೆ ಟೈಫಾಯ್ಡ್ ಜ್ವರ ಅದೆಲ್ಲ ಬಂದು ಅಡ್ಮಿಟ್ ಮಾಡಿದ್ರಂತೆ ಮಕ್ಕಳಿಗೆ. ಹಾಗಾಗಿ ನಾವು ಅವತ್ತು ಆಸ್ಪತ್ರೆಯಲ್ಲಿ ಇರಬೇಕಾದ್ರೆ ಹೋಗಲಿಲ್ಲ ನೋಡಿ. ನಾನು ಮನೆಗೆ ಬಂದ ತಕ್ಷಣ ಬಂದು ಮಾತಾಡ್ಸ್ಕೊಂಡು ಬರ್ತೀನಿ, ಮನೆಗೆ ಬಂದ ತಕ್ಷಣ ನೀವು ಫೋನ್ ಮಾಡಿ ಅಂತ ಹೇಳಿದೆ. ಇಬ್ಬರು ಮೊಮ್ಮಕ್ಕಳಿಗೆ ಕೂಡ ಆರಾಮಿರಲಿಲ್ಲ ನೋಡಿ, ಹೇಳಿದ್ನೆಲ್ಲ. ಇಬ್ಬರಿಗೂ ಒಂದು 4 ಡೇಸ್ ಅದೆಲ್ಲ ಅಡ್ಮಿಟ್ ಮಾಡಿಕೊಂಡು ಈಗ ಸ್ವಲ್ಪ ಆರಾಮಾಗಿ ಮನೆಗೆ ಬಂದಿದ್ದಾರೆ. ಹಾಗಾಗಿ ಮಕ್ಕಳಿಗೆಲ್ಲ ಏನು ಬೇಕೋ ಅದೆಲ್ಲ ಸ್ವಲ್ಪ ತೊಗೊಂಡು ನಾನು ನಮ್ಮ ಮನೆಯವರು ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು. ಬೇಕ್ರಿ ಹತ್ರ ಸ್ಟಾಪ್ ಮಾಡಿಬಿಟ್ಟು ಬಿಸ್ಕೀಟು ಹಣ್ಣು ಅಷ್ಟೇ ತೊಗೊಂಡು ಬಾ ಅಂತ ಹೇಳಿದರು. ಯಾಕಂದರೆ ಮಕ್ಕಳೇನು ತಿಂತಾರೆ ಅದು ತೊಗೊಂಡು ಹೋಗೋದು ಚಲೋ ಅಂತ ಅಂದ್ಕೊಂಡು ನಾನು ಕೂಡ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಅಣ್ಣನ ಮನೆಗೆ ಬಂದು ನಂದು ಗಂಗಾವತಿಲೇ ಇದೆ ನೋಡಿ. ಆಲ್ರೆಡಿ ಹಳೆ ವೀಡಿಯೋದಲ್ಲೆಲ್ಲ ಯಾರೆಲ್ಲ ನೋಡಿದ್ದೀರಾ ಅಣ್ಣನ ಮನೆ, ಅಣ್ಣನ ಜೊತೆ ಇರೋರು ಅಂದರೆ ಮನೇಲಿ ಫ್ಯಾಮಿಲಿ ಎಲ್ಲನೂ ನಾನು ಪರಿಚಯ ಕೂಡ ಮಾಡಿಸಿದ್ದೀನಿ. ನೋಡಿದ್ರಲ್ಲ, ಈಗ ನಾನು ಶಾಪ್ ಹತ್ರ ಬಂದ್ವಿ ಅಂದರೆ ಅಣ್ಣಂದು ಬಿಸ್ನೆಸ್ ಇದೆ ನೋಡಿ, ಶಾಪ್ ಇದೆ, ಪೂಜಾ ಶಾಪ್ ಬಂದು ನೋಡಿದ್ವಿ ನಾವು. ಕರೆಂಟ್ ಏನು ಇರಲಿಲ್ಲ ಆ ಏರಿಯಾದಲ್ಲಿ. ಅಮ್ಮ ಶಾಪ್ನಲ್ಲಿ ಕೂಡ ಅಣ್ಣ ಇರಲಿಲ್ಲ ನೋಡಿ, ಎಲ್ಲಿಗೆ ಹೊರಗಡೆ ಹೋಗಿದ್ದಾರೆ ಬಿಡು ಅಂತ ಅಂದ್ಕೊಂಡು ನಾ ಯಾವಾಗ ಬಂದರೂ ಫಸ್ಟು ಅಂಗಡಿ ಹತ್ರ ಅಂದರೆ ಶಾಪ್ ಹತ್ರ ಬಂದು ಮೀಟಾಗಿ ಅಣ್ಣನ ಕರ್ಕೊಂಡೆ ನಾನು ಮನೆಗೆ ಹೋಗ್ತಾಯಿದ್ದು. ಅಂದರೆ ಶಾಪ್ ಎದುರುಗಡೆನೇ ಮನೆ ಇರೋದು ನೋಡಿ. ಹೊಸ್ದಾಗೆಲ್ಲ ಯಾರು ನೋಡ್ತಾ ಇದ್ದೀರಾ ಅವ್ರಿಗೆ ಹೇಳ್ತಾ ಇದ್ದೀನಿ, ಶಾಪ್ ಎದುರಿಗೇ ಮನೆ ಇರೋದು ಅವ್ರದ್ದು. ಅಂದರೆ ಏನಿದು ಬಿಲ್ಡಿಂಗ್ ಇದೆಯಲ್ಲ, ಮನೆ ಅಂತೇನಿಲ್ಲ, ಕಾಂಪ್ಲೆಕ್ಸ್ ಟೈಪ್ ಇತ್ತು ನೋಡಿ. ನಾವೇ ಮನೆ ಮಾಡ್ಕೊಂಡಿದ್ದು, ರೂಮ್ ಮಾಡ್ಕೊಂಡಿದ್ದು ಅವಾಗೆಲ್ಲ. ಹಾಗಾಗಿ ಈಗೂ ಕೂಡ ಅಂಗಡಿಗೆ ಹತ್ರ ಆಗುತ್ತೆ ಅಂತ ಹೇಳಿಬಿಟ್ಟು ಈಗ ಅವ್ರ ಮನೆ ಏನು ಚೇಂಜ್ ಮಾಡಿಲ್ಲ, ಇಲ್ಲೇ ಇದೆ ನೋಡಿ. ಒಂದು 20 ಇಯರ್ಸ್ ಆಯಿತು ನಾವು ಅಲ್ಲೇ ಇದ್ದು. ಹಾಗಾಗಿ ಈಗ ನಾನು ಮನೆಗೆ ಹೋಗ್ತಾ ಇದ್ದೀನಿ ನೋಡಿ. ಮೇಲ್ಗಡೆ ಥರ್ಡ್ ಫ್ಲೋರಿಗಿದೆ ಮನೆ ಬಂದು, ಹಾಗಾಗಿ ಮೇಲ್ಗಡೆ ಹತ್ಕೊಂಡು ಹೋಗ್ತಾ ಇದ್ದೀನಿ. ಅಣ್ಣ ಕೂಡ ಇರಲಿಲ್ಲಲ್ಲ, ಎಲ್ಲಿಗೆ ಹೋಗಿದ್ದಾರೆ ಏನೋ ಅಲ್ಲೇ ಕೇಳಿದ್ರೆ ಆಯ್ತು ಅಂತ ಅಂದ್ಕೊಂಡು. ಈಗ ಹೋದ ತಕ್ಷಣ ಅಥರ್ವ ನಂತರ ಸಮೃದ್ಧ ಅಂತ ಹೇಳಿ ಎರಡು ಮಕ್ಕಳಿಗೆ ಆರಾಮಿರಲಿಲ್ಲ ಅಂತ ಹೇಳಿದ್ನೆಲ್ಲ, ಒಂದಿಷ್ಟು ಸ್ನ್ಯಾಕ್ಸ್ ಅದೆಲ್ಲ ತೊಗೊಂಡು ನಾನು ಕೂಡ ಭಾಳ ದಿನ ಆಯಿತು ಹೋಗಬೇಕಾಗಿತ್ತು, ಬಟ್ ಹೋಗಿರಲಿಲ್ಲ. ಈಗ ಬಂದೆ ನೋಡಿ, ನಿಂತ್ಕೊಂಡಿದ್ದಾನೆ ನೋಡಿ ಅಥರ್ವ ಬಂದು ಇವನು. ನೋಡಿ ಎಷ್ಟು ಸೊರಗೋಗ್ಬಿಟ್ಟಿದ್ದಾನೆ ಅಂಥೇಳಿ ನಾನು ಕೂಡ ಮಾತಾಡಿಸ್ತಿದ್ದೀನಿ. ಭಾಳ ದಿನಗಳಾಯ್ತಲ್ಲ, ನನ್ನ ಮುಖ ಮುಖ ನೋಡ್ತಾ ಇದ್ದ ನೋಡಿ ಅವನು, ಯಾಕಂದರೆ ನಾನು ಕೂಡ ಹೋಗಿರಲಿಲ್ಲ ಅಂತ ಹೇಳಿದ್ನಲ್ಲ. ಇದೇ ನೋಡಿ ನನ್ನ ತವ್ರ ಮನೆ, ಅಂದರೆ ನನ್ನ ಗಂಗಾವತಿಯಲ್ಲಿ ಇರುವಂಥ ನನ್ನ ಅಣ್ಣನ ಮನೆ. ನಾನೇನು ಸ್ನ್ಯಾಕ್ಸ್ ತೊಗೊಂಡು ಬಂದಿದ್ದು ಅವನಿಗೆ ಈ ರೀತಿಯಾಗಿ ಕೊಟ್ಟು ನಿಲ್ಲಿಸಿದ್ದೀನಿ. ಅವನು ಸ್ಟ್ಯಾಚು ಗತೆ ಅದೇ ಥರ ನಿಂತ್ಕೊಂಡಿದ್ದ ನೋಡಿ. ನನಗೆ ನಗು ಬಂದುಬಿಟ್ಟಿತ್ತು, ಹಾಗೆ ವೀಡಿಯೋ ಕೂಡ ಮಾಡಿಕೊಂಡೆ. ನಾನು ನಗೋದು ನೋಡಿ ಅವನು ಕೂಡ ನಕ್ಕ ನೋಡಿ.
ಸಮೃದ್ಧಿ ಎಲ್ಲಿದ್ದಾನ? ತಮ್ಮ ತಮ್ಮ ಎಲ್ಲದಾನ?
ತಮ್ಮ ಸಣ್ಣ ಮನೆ.
ಹೌದನೇ?
ನಮ್ಮ ಮನೆ ಬಂದುಬಿಟ್ಟು ಮೇನ್ ರೋಡಿಗೆ ಇರೋದ್ರಿಂದ ಡಿಸ್ಟರ್ಬೆನ್ಸ್ ತುಂಬ ಇತ್ತು, ನೀವು ಕೇಳಿದ್ರೆಲ್ಲ. ಹಾಗಾಗಿ ನಾನು ಮ್ಯೂಟ್ ಮಾಡಿಬಿಟ್ಟು ಈಗ ವಾಯ್ಸ್ ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು.
ಫೋನ್ ಬೇಡಪ್ಪ.
ಇವನು ಮನೆಯಲ್ಲೇ ಇದ್ದ, ಅಂದರೆ ಸಮೃದ್ಧ ಅಂತ ಹೇಳಿ ಇನ್ನೊಬ್ಬನು ಇದ್ದಾನೆ ನೋಡಿ ಮೊಮ್ಮಗ. ಅವ್ನು ಬಂದು ಇನ್ನು ನಮ್ಮ ಅಣ್ಣ, ಅಂದರೆ ಇಬ್ಬರು ಅಣ್ಣ ನನಗೆ, ಈ ದೊಡ್ಡ ಅಣ್ಣನ ಮನೆ ಇದು ಬಂದು, ಇನ್ನೊಬ್ಬರು ಸಣ್ಣಣ್ಣ ಇದ್ದಾರೆ ನೋಡಿ, ಅವ್ರ ಮನೆಗೆ ಹೋಗಿದ್ನಂತ. ಯಾರೋ ಊರಿಂದ ಬಂದಿದ್ದರು ನಮ್ಮ ಅಕ್ಕ ನಮ್ಮ ಭಾವ ಅವರೆಲ್ಲ, ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ರಂತ ನಮ್ಮ ಸಣ್ಣಣ್ಣ ಬಂದು. ಹಾಗಾಗಿ ಕೇಳಿದೆ ನಾನು, ಅಣ್ಣ ಕೂಡ ಅಲ್ಲೇ ಇದ್ದಾನ ಅಂತ ಹೇಳಿ ಹೇಳಿದ್ರು ಅವರು. ಈಗ ಕುತ್ಕೊಂಡಿರ್ಬೇಕಾದ್ರೆ ಅಣ್ಣನ ಫೋನ್ ಬಂತು.
ಏ ಇರ್ಲಿ ಬಿಡು, ಬೇಡ ಬಿಡು.
ಇಲ್ಲ ಬೇಗ ಬರ್ತೀವಿ ಅಲ್ಲೇ ಇರು ಅಂತ ಹೇಳಿದರು. ಇಲ್ಲ ಸ್ವಲ್ಪ ಹೊತ್ತು ನಿಮ್ಮನ್ನೇ ಮೀಟಾಗಿ ಒಂದು 5 ನಿಮಿಷ ಹೋಗೋಣ ಅಂತ ಅಂದ್ಕೊಂಡಿದ್ದೆ ಅಂತಂದೆ. ಮತ್ತು ಬಂದ ನೋಡಿ ಸಮೃದ್ಧ ಕೂಡ. ಇವೆರಡು ಮಕ್ಕಳಿಗೆ ಆರಾಮಿರಲಿಲ್ಲ, ತುಂಬ ಸೊರಗೋಗ್ಬಿಟ್ಟಿದೆ ನೋಡಿ ಎರಡು. ಟೈಫಾಯ್ಡ್ ಅಂದರೆ ತುಂಬ ಕೇರ್ಫುಲ್ ಆಗಿರಬೇಕಲ್ಲ. ಹಾಗಾಗಿ ನಾನು ಕೂಡ ಏನು ಸ್ನ್ಯಾಕ್ಸ್ ತೊಗೊಂಡೋಗಿದ್ದೆ, ಒಂಚೂರು ಮಕ್ಕಳಿಗೆ ತಿನ್ಲಿಕ್ಕೆ ಕೊಟ್ಟೆ ನೋಡಿ, ತಿಂತಾಯಿದ್ದಾರೆ ಅವರು ಕೂಡ. ಕರೆಂಟ್ ಕೂಡ ಸ್ವಲ್ಪ ತೆಗೆಯೋದು ಹೋಗೋದು ಇತ್ತು ನೋಡಿ ಅಲ್ಲೆಲ್ಲ ಆ ಏರಿಯಾದಲ್ಲೆಲ್ಲ, ಯಾಕಂದರೆ ಮೇನ್ ರೋಡ್ ಆಗುತ್ತಲ್ಲ, ಜಾಸ್ತಿ ತೆಗೆದುಬಿಡ್ತಾರೆ ಕರೆಂಟೆಲ್ಲ. ಹಾಗೆ ನಾನು ಕೂಡ ಸ್ವಲ್ಪ ಮಕ್ಕಳದೆಲ್ಲ ವೀಡಿಯೋ ಮಾಡಿಕೊಂಡು ನಿಮಗೂ ಕೂಡ ಶೇರ್ ಮಾಡೋಣ, ತೋರಿಸೋಣ, ಮಕ್ಕಳಿಗೆ ಆರಾಮಿಲ್ಲ ಅಂತ ಹೇಳಿದ್ನಲ್ಲ ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಹಾಗೆ ನಾನು ಮಾತಾಡ್ಸ್ಕೊಂಡು ಒಂದು 10 ನಿಮಿಷ ಕುತ್ಕೊಂಡು ಟೀ ಅದೆಲ್ಲ ಕುಡಿದ್ಬಿಟ್ಟು ಸಣ್ಣಣ್ಣನ ಮನೆಗೆ ಹೋಗಿ ಒಂದು ಸ್ವಲ್ಪ ಅಲ್ಲಿ ಕೂಡ ಎಲ್ಲರನ್ನೂ ಊರಿಂದ ಬಂದವ್ರನ್ನ ಭೇಟಿ ಆಗಿಬಿಟ್ಟು ರಿಟರ್ನ್ ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ಅವ್ರ ಮನೆಗೆ ಹೋಗಿ ನಾವು ರಿಟರ್ನ್ ಮನೆಗೆ ಬಂದೆ ನೋಡಿ ನಾನು. ಅವರ ಅಣ್ಣನ ಮನೆಯಲ್ಲಿ ಏನು ಸಣ್ಣ ಅಣ್ಣನ ಮನೆಯಲ್ಲಿ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕೆ ಅಂತಂದರೆ ಊರಿಂದ ಎಲ್ಲ ಜನರು ಬಂದಿದ್ದಿತ್ತು, ಸುಮ್ಮನೆ ಮತ್ತೆ ವೀಡಿಯೋ ಮಾಡ್ಕೊಳ್ಳೋದು ಅವರಿಗೇನು ಕಂಫರ್ಟಬಲ್ ಆಗಿರುತ್ತೋ ಇಲ್ಲೋ ಅಂತ ಅಂದ್ಕೊಂಡು ನಾನು ಕೂಡ ಸುಮ್ಮನೆ ಆಗಿಬಿಟ್ಟೆ ನೋಡಿ. ಅಲ್ಲೆಲ್ಲ ಮೀಟ್ ಮಾಡಿಕೊಂಡು ಅಲ್ಲಿ ಒಂದು ಸ್ವಲ್ಪ ಮಂಡಳ ಮಿರ್ಚಿ ಅದೆಲ್ಲ ತಿಂದ್ಕೊಂಡು ಈಗ ನಾನು ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ ನೋಡಿ.
ರೆಡಿ ಆಗಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೆ ಟಿಫನ್ ಅದೆಲ್ಲ ಮಾಡಿಕೊಂಡು, ಟಿಫನ್ ಅಂದರೆ ಪಲಾವ್ ಮಾಡಿದ್ದೆ ನೋಡಿ ನಾನು.
ಆಟೋ ನೋಡ್ರಿ ಜಲ್ದಿ. ಏನ್ ಬರ್ತಾವಂದಲ್ಲ? ಹೌದಾ? ಹೌದು, ಪಟ್ಟಿ ತರ್ತ.
ಗಂಗಾವತಿಯಲ್ಲೇನೆ ಇನ್ನೊಬ್ರು ಅಕ್ಕ ಇದ್ದಾರೆ ನೋಡಿ, ಅವ್ರ ಮನೆಗೆ ಕೂಡ ಹೋಗಿದ್ವಿ ನಾವು. ತುಂಬ ದಿನಗಳಿಂದ ಬಾಬಾ ಅಂತ ಹೇಳ್ತಾ ಇದ್ರು ನಾವು. ಹಾಗಾಗಿ ಹೋಗಿರ್ಲಿಕ್ಕೆ ಆಗಲಿಲ್ಲ ನನಗೆ. ಹಾಗಾಗಿ ಈಗ ಎಲ್ಲರೂ ಸೇರಿಬಿಟ್ಟು ಸಂಡೇ ಇತ್ತಲ್ಲ ಅಂತೇಳಿ ಹೋಗಿದ್ವಿ. ನನ್ನ ಮಕ್ಕಳು ಕೂಡ ಕರೆದೆ ನೋಡಿ, ಅವ್ರು ಬರಲಿಲ್ಲ. ಹಾಗಾಗಿ ನಾನು ಕೂಡ ಅವ್ರ ಮನೆಗೆ ಹೋಗಿ ಎಲ್ಲರೂ ಹೋಗಿ ಮಧ್ಯಾಹ್ನ ಊಟ, ನೈಟ್ ಊಟ ಎಲ್ಲ ಮುಗಿಸ್ಕೊಂಡು ನೈಟ್ 10:30ಗೆ ಮನೆಗೆ ನಾನು ರಿಟರ್ನ್ ಆದೆ. ಬಟ್ ತುಂಬ ಮಳೆ ಇತ್ತು ನೋಡಿ, ಯಾವುದೇ ವೀಡಿಯೋ ಕೂಡ ಮಾಡಲಿಲ್ಲ. ಹಾಗಾಗಿ ಈ ರೀತಿಯಾಗಿತ್ತು ನೋಡಿ ಅವತ್ತಿನ ದಿನದಲ್ಲಿ. ಹೇಳಿದ್ನೆಲ್ಲ, ಸಿಗೋಣ ಅಂತ ಡೈಲಿ ಶೇರ್ ಮಾಡ್ತೀನಂತ. ಆಲ್ಮೋಸ್ಟ್ ಅಲ್ಲಿ ಸ್ವಲ್ಪ ವೀಡಿಯೋಗಳೆಲ್ಲ ನನ್ನ ಹತ್ರ ಇದ್ದಾವೆ. Okay friends, bye, take care.